ಇನ್ನು ಮಾಜಿ ಸಿಎಂ Siddaramaiah ನವರು ಪ್ರಚಾರಕ್ಕೆ ಹೋದಲ್ಲಿ ಏನಾದರೂ ಒಂದು ವಿಶೇಷತೆ ಇರುತ್ತೆ. ಈ ಬಾರಿ ಡೊಳ್ಳು ಬಾರಿಸುವ ಮೂಲಕ ಪ್ರಚಾರ ಸಭೆಗೆ Siddaramaiah ನವರು ಚಾಲನೆ ಕೊಟ್ಟಿದ್ದಾರೆ. ಚುನಾವಣಾ ಪ್ರಚಾರ ಸಭೆಗೆ ಚಾಲನೆ ಕೊಟ್ಟಿದ್ದು ಈ ರೀತಿಯಾಗಿ Davangere ಲೋಕಸಭಾ ಕ್ಷೇತ್ರದ Uchangidurga ದಲ್ಲಿ ಪ್ರಚಾರ ಸಭೆಯಲ್ಲಿ ಡೊಳ್ಳು ಡೊಳ್ಳು ಬಾರಿಸ್ತಾ ಅಲ್ಲಿ ಪ್ರಚಾರಕ್ಕೆ ಚಾಲನೆ ಕೊಟ್ಟರು.
ಈ ಡೊಳ್ಳು ಗೆಲುವಿನ ಧ್ವನಿಯಾಗಿ ಪರಿವರ್ತನೆಯಾಗಲಿ. ಎಲ್ಲರೂ ಕೂಡ ಈ ಡೊಳ್ಳಿನ ನಾದವೇ ಗೆಲುವಿನ
ಅದೇ ರೀತಿಯಾಗಿ ಅಲ್ಲಿ ಅಭಿಮಾನಿಗಳು ಅವರಿಗೆ ಕಂಬಳಿ ಹೊದಿಸಿ ಸನ್ಮಾನಿಸಿದ್ರು.
ಈ ಡೊಳ್ಳು ಗೆಲುವಿನ ಧ್ವನಿಯಾಗಿ ಪರಿವರ್ತನೆಯಾಗಲಿ. ಎಲ್ಲರೂ ಕೂಡ ಈ ಡೊಳ್ಳಿನ ನಾದವೇ ಗೆಲುವಿನ ಈ ಡೊಳ್ಳು ಗೆಲುವಿನ ಧ್ವನಿಯಾಗಿ ಪರಿವರ್ತನೆಯಾಗಲಿ. ಎಲ್ಲರೂ ಕೂಡ ಈ ಡೊಳ್ಳಿನ ನಾದವೇ ಗೆಲುವಿನ ಈ ಡೊಳ್ಳು ಗೆಲುವಿನ ಧ್ವನಿಯಾಗಿ ಪರಿವರ್ತನೆಯಾಗಲಿ. ಎಲ್ಲರೂ ಕೂಡ ಈ ಡೊಳ್ಳಿನ ನಾದವೇ ಗೆಲುವಿನ ಈ ಡೊಳ್ಳು ಗೆಲುವಿನ ಧ್ವನಿಯಾಗಿ ಪರಿವರ್ತನೆಯಾಗಲಿ. ಎಲ್ಲರೂ ಕೂಡ ಈ ಡೊಳ್ಳಿನ ನಾದವೇ ಗೆಲುವಿನ ಈ ಡೊಳ್ಳು ಗೆಲುವಿನ ಧ್ವನಿಯಾಗಿ ಪರಿವರ್ತನೆಯಾಗಲಿ. ಎಲ್ಲರೂ ಕೂಡ ಈ ಡೊಳ್ಳಿನ ನಾದವೇ.